ನಮಸ್ಕಾರ, ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ Guarantee News. ನಾನು ಶ್ರುತಿ. ಇದು ಉದಯ ವಾರ್ತೆ. ಇಡೀ ರಾಜ್ಯ ರಾಜಕೀಯದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಅಂದ್ರೆ ಕಾಂಗ್ರೆಸ್ನಲ್ಲಿ ಯಾರು ಸಿಎಂ ಆಗ್ತಾರೆ, ಯಾರು ಸಿಎಂ ಆಗಿ ಮುಂದುವರಿತಾರೆ ಅಂತ. ಕಾರಣ ಇಡೀ ಬೆಳವಣಿಗೆ ಈಗ ದೆಹಲಿಗೆ ಶಿಫ್ಟ್ ಆಯ್ತು. ರಾಜ್ಯದಲ್ಲೂ ಕೂಡ ಅನೇಕ ಬೆಳವಣಿಗೆಗಳಾಗ್ತಾ ಇದೆ. ಬಟ್ ಎಲ್ಲವೂ ಕೂಡ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆಯಾ ಅನ್ನೋದು ಪ್ರಶ್ನೆ. ಇಷ್ಟು ದಿನಗಳ ಕಾಲ ಅದೃಷ್ಟದ ಮಾತುಗಳನ್ನ ಆಡ್ತಾ ಇದ್ರು dk shivakumar, ಬಟ್ ಈಗ ನಂಬರ್ ಗೇಮ್ ಆಡೋದಕ್ಕೆ ಶುರು ಮಾಡಿದ್ದಾರೆ. ಕಾರಣ ಶಾಸಕರ ವಿಶ್ವಾ ವಿಶ್ವಾಸ ಪಡೆದುಕೊಂಡು ಸಿಎಂ ಕುರ್ಚಿಯಲ್ಲಿ ಕೂರಬೇಕು ಅಂತ. ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಹೈಕಮಾಂಡ್ನ ನಿರ್ಧಾರ ಏನು, ಏನ್ ಬೆಳವಣಿಗೆ ಆಗ್ತಾ ಇದೆ, ಅಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಕಾಂಗ್ರೆಸ್ನಲ್ಲಿ ಜೋರಾಯ್ತು ಕುರ್ಚಿ ಫೈಟ್. ಸಿದ್ದು ಡಿಕೆ ಟೀಮ್ಗೆ ಹೈಕಮಾಂಡ್ ಫುಲ್ ಟೈಟ್. ರಾಹುಲ್ ಬಂದ್ಮೇಲೆ ಸಿಗಲಿದೆ ಕ್ಲೈಮ್ಯಾಕ್ಸ್. ಸಚಿವ ಸ್ಥಾನಕ್ಕಾಗಿ ಖರ್ಗೆಗೆ ಶಾಸಕರ ಲೆಟರ್. ಸಿದ್ದು ಪಟ್ಟಿಗೆ ಇನ್ನೂ ಸಿಕ್ಕಿಲ್ಲ ಆನ್ಸರ್. ಇನ್ನೆರಡೇ ದಿನದಲ್ಲಿ ಹೈಕಮಾಂಡ್ನಿಂದ ಕ್ಲಿಯರ್ ಪಿಕ್ಚರ್. ದೆಹಲಿಯಲ್ಲಿ ನಂಬರ್ Politics ಜೋರು. ಸಿಎಂ ಡಿಸಿಎಂ ಬೆಂಬಲಿಗರಿಂದ ಪರೇಡ್ ಶುರು. ಬಂಡೆ ಪರ ಪೂಜೆ ಸಲ್ಲಿಸಿದ ಕಾರ್ಯಕರ್ತರು. ಏಳು ಕೋಟಿ ರಾಬರಿ ಕೇಸಲ್ಲಿ ತೀವ್ರಗೊಂಡ ತನಿಖೆ. ಕಾನ್ಸ್ಟೇಬಲ್ನ ಕ್ರೈಮ್ ಹಿಸ್ಟರಿಯೇ ರೋಚಕ. ಬೆಟ್ಟಿಂಗಾಗಿ ಹೆಂಡತಿಯನ್ನೂ ದೂರ ಮಾಡಿದ್ದ ಅಣ್ಣಪ್ಪ. ಮಂಗಳೂರಲ್ಲಿ ಕಪ್ಪು ಕಲ್ಲು ಗಣಿಗಾರಿಕೆ ಕಿರಿಕಿರಿ. ಸ್ಫೋಟದಿಂದ ಮನೆಗಳಿಗೆ ಬಿರುಕು. ದೂರ್ ನೀಡಿದ್ರೂ ಅಧಿಕಾರಿಗಳು don't care. ಕಾಂಗ್ರೆಸ್ನಲ್ಲಿ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ ಕುರ್ಚಿಯ ಕುತೂಹಲ. ಸಿದ್ದರಾಮಯ್ಯನವರು ಮುಂದುವರಿತಾರಾ ಅಥವಾ ಇದೇ ತಿಂಗಳಲ್ಲಿ ಸಿಎಂ ಕುರ್ಚಿ ಬಿಟ್ಟು ಸಿದ್ದರಾಮಯ್ಯ ಕೆಳಗಿಳಿಯೋ ಮೂಲಕ dk shivakumar ಅವರಿಗೆ ಸಿಎಂ ಪಟ್ಟ ಕಟ್ಟಲಾಗುತ್ತಾ ಅನ್ನೋದು ಸದ್ಯ ಇರುವ ಕುತೂಹಲ. ಕಾಂಗ್ರೆಸ್ನಲ್ಲಿ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ ಕುರ್ಚಿ ಕುತೂಹಲ. ನಾಯಕತ್ವಕ್ಕಾಗಿ ಶಿವರಾಮಯ್ಯ ನಡುವೆ ಜೋರಾಗ್ತಾ ಇದೆ ಫೈಟ್. ಇನ್ನೆರಡೇ ದಿನದಲ್ಲಿ ನಾಯಕತ್ವ ಕಿತ್ತಾಟಕ್ಕೆ ಕ್ಲೈಮ್ಯಾಕ್ಸ್ ಸಿಗಬಹುದಾ ಅನ್ನೋದು ಪ್ರಶ್ನೆ. ಡಿಸಿಎಂ dk shivakumar ಇಂದ ನಾಯಕತ್ವ ಬದಲಾವಣೆಗೆ ಬಿಗಿ ಪಟ್ಟು ಹಿಡಿಯಲಾಗ್ತಾ ಇದೆ. ಸಿಎಂ ಸ್ಥಾನಕ್ಕಾಗಿ ಶಾಸಕರಿಂದಲೂ ಸಹಿ ಸಂಗ್ರಹಕ್ಕೆ dk shivakumar ಮುಂದಾಗ್ತಿದ್ದಾರೆ. ದೆಹಲಿಯಲ್ಲಿ ಬಂಡೆಯಿಂದ ಬಲ ಪ್ರದರ್ಶನಕ್ಕೆ ತಯಾರಿಗಳು ಆಗ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ನೋಡೋದಕ್ಕೆ ಸಿಗ್ತಾ ಇದೆ. ರಾಹುಲ್ ಗಾಂಧಿ ರಿಟರ್ನ್ ಬೆನ್ನಲ್ಲೇ ದೆಹಲಿಗೆ dk shivakumar ಅವರು ಹೋಗಲಿದ್ದಾರೆ. ನವೆಂಬರ್ ಇಪ್ಪತ್ತಾರ ಬಳಿಕ ದೆಹಲಿಯಲ್ಲಿ dk shivakumar ಬಣದಿಂದ ಶಕ್ತಿ ಪ್ರದರ್ಶನ ಆಗುತ್ತೆ. ಆ ಮೂಲಕ ಸಿಎಂ ಕುರ್ಚಿಯನ್ನ ಹೇಗಾದ್ರೂ ಮಾಡಿ ಪಡೆದುಕೊಳ್ಳಲೇಬೇಕು ಅನ್ನುವಂಥ ಸತತ ಪ್ರಯತ್ನದಲ್ಲಿ dk shivakumar ಅವರು ಇದ್ದಾರೆ. ಒಂದಂತೂ ಬಹಳ ಸ್ಪಷ್ಟ, ಡಿ ಕೆ ಶಿವಕುಮಾರ್ ಅವರು ವಾದ ಮಾಡ್ತಿದ್ರಲ್ಲ, ಕೆಪಿಸಿಸಿ ಅಧ್ಯಕ್ಷನಾಗಿ ನನ್ನ ನೇತೃತ್ವದಲ್ಲಿ ಅತಿ ಹೆಚ್ಚಿನ ಸ್ಥಾನ ಬರೋದಕ್ಕೆ ಸಾಧ್ಯ ಆಗಿದೆ, ಕಾಂಗ್ರೆಸ್ ಈಗ ಅಧಿಕಾರದಲ್ಲಿ ಇದೆ ಅಂದ್ರೆ ಕಾರಣ ನಾನು, ಹಂಗಾಗಿ ನನ್ನ ಕೆಲಸಗಳನ್ನ ಅರಿತು ಅದಕ್ಕೆ ಫಲವಾಗಿ ನನಗೆ ಸಿಎಂ ಕುರ್ಚಿ ಸಿಗಬೇಕು ಅನ್ನುವಂಥ ಸತತ ಪ್ರಯತ್ನ ಮಾಡ್ತಾ ಇದ್ರು. ಬಟ್ ಒಂದು ಡ್ರಾಬ್ಯಾಕ್ ಇತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ, ಅದು ಅತಿ ಹೆಚ್ಚಿನ ಶಾಸಕರ ಬೆಂಬಲ ಇಲ್ಲದೆ ಇರೋದು. ಕಂಪೇರಿಟಿವ್ಲಿ ಸಿದ್ದರಾಮಯ್ಯನವ್ರಿಗೆ ಕಂಪೇರ್ ಮಾಡಿದ್ರೆ ಸಿದ್ದರಾಮಯ್ಯನವ್ರಿಗೆ ಅತಿ ಹೆಚ್ಚಿನ ಶಾಸಕರ ಬೆಂಬಲ ಇದೆ, ಹಂಗಾಗಿ ಅವರು ಸಿಎಂ ಸ್ಥಾನದಲ್ಲಿ ಮುಂದುವರಿಯೋದಕ್ಕೆ ಅರ್ಹರು ಅನ್ನುವಂತಹ ವಿಚಾರಗಳು ಪ್ರಸ್ತಾಪ ಆಗ್ತಾ ಇತ್ತು. ಇಲ್ಲ, ನನ್ನ ಹತ್ರನೂ ಶಾಸಕರ ಬೆಂಬಲ ಇದೆ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ಡಿ ಕೆ ಶಿವಕುಮಾರ್ ಹೊರಟಿದ್ದಾರೆ. ಡಿ ಕೆ ಶಿವಕುಮಾರ್ ಪಕ್ಷ ಸಂಘಟನೆ ತ್ಯಾಗ, ಸರ್ಕಾರ ರಚನೆಯ ಬಗ್ಗೆ ಮನವರಿಕೆ ಮಾಡಲಾಗ್ತಾ ಇದೆ. ಸಿದ್ದು ಬಳಿಕ ಡಿಕೆ ಶಿವಕುಮಾರ್ಗೆ ಅಧಿಕಾರ ಕೊಡಿಸೋದಕ್ಕೆ ಮನಸ್ಸು ಮಾಡಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಡಿಕೆ ಶಿವಕುಮಾರ್ಗೆ ಗಾಡ್ ಫಾದರ್ನಂತೆ ಬೆನ್ನಿಗೆ ನಿಲ್ತಾರ ಎಐಸಿಸಿ ಅಧ್ಯಕ್ಷರು. ಡಿಕೆ ಶಿವಕುಮಾರ್ ಪರವಾಗಿ ರಾಹುಲ್ ಸೋನಿಯಾ ಗಾಂಧಿ ಮುಂದೆ ಖರ್ಗೆ ಬ್ಯಾಟಿಂಗ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ ಅಂತ. ರಾಹುಲ್ ರಿಟರ್ನ್ ಆದ ಬಳಿಕ ಡಿಕೆ ಶಿವಕುಮಾರ್ ಪರವಾಗಿ ಚರ್ಚೆ ಮಾಡೋದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ಸಿದ್ಧರಾಗಿದ್ದಾರೆ. ಸೋನಿಯಾ ಗಾಂಧಿ ಮುಂದೆ ಡಿಕೆ ಶಿವಕುಮಾರ್ ಪರವಾಗಿ ವಾದ ಮಂಡಿಸುವ ಸಾಧ್ಯತೆ ಕೂಡ ಇದೆ. ಖರ್ಗೆ ಕೃಪಕಟಾಕ್ಷದಿಂದ ಬಂಡೆಗೆ ಸಿಎಂ ಸ್ಥಾನ ಒಲಿಯೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಖರ್ಗೆ ಮುಂದೆ ಡಿಕೆ ಶಿವಕುಮಾರ್ ಇಂದ ಹಕ್ಕು ಪ್ರತಿಪಾದನೆ. ಸತತವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡುವ ಮೂಲಕ ತಾವು ಪಕ್ಷಕ್ಕಾಗಿ ಏನೆಲ್ಲ ಕೆಲಸ ಮಾಡಿದ್ದಾರೆ, ಪಕ್ಷ ಸಂಘಟನೆ, ಪಕ್ಷ ಅಧಿಕಾರಕ್ಕೆ ತರುವಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಸಮಸ್ಯೆಗಳಲ್ಲಿ ಇದ್ದಾಗೆಲ್ಲ ಅದನ್ನ ಕ್ಷಣ ಮಾತ್ರದಲ್ಲಿ ಸಮಸ್ಯೆಗಳನ್ನ ಬಗೆಹರಿಸಿದ್ದು ಕೂಡ ಡಿ ಕೆ ಶಿವಕುಮಾರ್ ಅನ್ನುವಂಥ ಪಟ್ಟ ಇದೆ. ಹಂಗಾಗಿ ಇದೆಲ್ಲವನ್ನ ನೋಡಬೇಕು. ಪಕ್ಷಕ್ಕಾಗಿ ದುಡಿದಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಾನು, ಕೆಪಿಸಿಸಿ ಅಧ್ಯಕ್ಷರಾಗಿ ಕೂಡ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತರುವಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ, ಅಟ್ಲೀಸ್ಟ್ ಇದಕ್ಕೆ ಒಂದು ಫಲವಾಗಿ ಸಿಎಂ ಕುರ್ಚಿ ಬೇಕಲ್ಲ ನನಗೆ ಅಂತ ಪಟ್ಟು ಹಿಡಿದಿದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರ ಮುಂದೆ ಕೂಡ ಈ ವಿಚಾರಗಳನ್ನ ಸತತವಾಗಿ ಪ್ರಸ್ತಾಪ ಮಾಡ್ತಾ ಇದ್ರು. ಹಂಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರೇ ಈಗ ಮನಸ್ಸು ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಕುರ್ಚಿಯನ್ನ ಕೊಡಿಸ್ಬೇಕು ಅಂತ. ಹಂಗಾಗಿ ರಾಹುಲ್ ಗಾಂಧಿ ಅವರು ಬಂದಂಗೆ ಅದನ್ನೆಲ್ಲ ಮನವರಿಕೆ ಮಾಡೋದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಸಿದ್ಧರಾಗಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ. ಒಂದ್ ಕಡೆ ಸಿಎಂ ಕುರ್ಚಿಗೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಹಗ್ಗ ಜಗ್ಗಾಟಗಳಾಗ್ತಾ ಇದೆ. ಇದರ ಮಧ್ಯದಲ್ಲಿ ಸಂಪುಟಕ್ಕೇನಾದ್ರೂ ಸರ್ಜರಿ ಆದ್ರೆ ನಾವ್ಯಾಕೆ ಸಚಿವರಾಗಬಾರದು ಅಂತ ಕೆಲ ಹಿರಿಯ ಶಾಸಕರು ದುಂಬಾಲು ಬಿದ್ದಿದ್ದಾರೆ. ಈಗಲೇ ಲಾಬಿ ಶುರು ಮಾಡ್ಕೊಂಡಿದ್ದಾರೆ. ಒತ್ತಡಗಳು ಜಾಸ್ತಿ ಆಗ್ತಾ ಇದೆ ಸಿಎಂ ಸ್ಥಾನ ಸಚಿವ ಸ್ಥಾನಕ್ಕಾಗಿ. ಒಂದ್ ಕಡೆ ಸಿಎಂ ಸ್ಥಾನ ಪಡೆದುಕೊಳ್ಬೇಕು ಅಂತ ಡಿ ಕೆ ಶಿವಕುಮಾರ್ ಅವರು ಸತತ ಪ್ರಯತ್ನ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಶಾಸಕರು ಸಚಿವರಾಗಬೇಕು ಅಂತ ಸರ್ಕಸ್ ಮಾಡ್ತಿದ್ದಾರೆ. ಅದರ ಜೊತೆಗೆ ಸ್ಥಾನ ಉಳಿಸಿಕೊಳ್ಳಲೇಬೇಕು ಅಂತ ಹಿರಿಯ ಸಚಿವರೆಲ್ಲ ಕಸರತ್ತು ಮಾಡ್ತಿದ್ದಾರೆ. ಕೈ ನಾಯಕರಿಂದ ಶುರುವಾಗಿದೆ ಲಾಬಿ ಪಾಲಿಟಿಕ್ಸ್. ಕಾಂಗ್ರೆಸ್ ಪಾಳೆಯದಲ್ಲಿ ಸದಾ ಆಗ್ತಾ ಇರೋದೇ ಇದೇ ವಿಚಾರಗಳು. ಸಿಎಂ ಸಿದ್ದರಾಮಯ್ಯ ಬಳಿ ಸಚಿವರು ಹೋಗಿ ಸತತವಾಗಿ ಲಾಬಿ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ನಮ್ಮನ್ನ ಎರಡೂವರೆ ವರ್ಷಕ್ಕೆ ಕೆಳಗಿಳಿಸ್ಬೇಡಿ, ಮುಂದುವರಿಸಬೇಕು, ನಮ್ಮನ್ನ ಐದು ವರ್ಷಕ್ಕೂ ಕಂಟಿನ್ಯೂ ಮಾಡಿಸಿ ಅಂತ ಒತ್ತಡ ಹಾಕ್ತಿದ್ದಾರಂತೆ ಕೆಲ ಸಚಿವರು. ಇದು ನಮಗೆ ಕೊನೆಯ ಅವಧಿ, ಅವಕಾಶ ಮಾಡಿಕೊಡಿ ಅಂತ ಹಲವರು ಲಾಬಿ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ.
ಹಂಗಾಗಿ ಯಾರೆಲ್ಲ ಸಚಿವಾಕಾಂಕ್ಷಿಗಳಿದ್ದಾರಲ್ಲ ಅವರು ಕೂಡ ಒಂದು ಬಾರಿ ನಮಗೂ ಸಚಿವ ಸ್ಥಾನ ಸಿಗಬೇಕು ಅಂತ ಲಾಭಿ ಮಾಡ್ತಾ ಇದ್ರೆ ನಮ್ಮನ್ನ ಯಾವುದೇ ಕಾರಣಕ್ಕೂ ಕೂಡ ಸಚಿವ ಸ್ಥಾನದಿಂದ ಕೆಳಗಿಳಿಸಬಾರ್ದು, ಪೂರ್ಣಾವಧಿಯ ತನಕ ಐದು ವರ್ಷದ ತನಕ ಕೂಡ ಒಂದು ಅವಕಾಶ ಮಾಡಿಕೊಡಿ ಅಂತ ಕೆಲ ಹಿರಿಯ ಸಚಿವರು ಯಾರನ್ನೆಲ್ಲ ಸಂಪುಟದಿಂದ ಕೈ ಬಿಡಬಹುದು ಅನ್ನುವಂಥ ಮಾತುಗಳು ಕೇಳೋದಕ್ಕೆ ಸಿಕ್ತಲ್ಲ, ಅವರ ರಿಪೋರ್ಟ್ ಕಾರ್ಡ್ ಕೂಡ ಹೈಕಮಾಂಡ್ ಮಟ್ಟದಲ್ಲೇ ಓಡಾಡ್ತಾ ಇದೆ ಅಂತ ಹೇಳಲಾಗ್ತಾ ಇತ್ತಲ್ಲ, ಅಂತ ಸಚಿವರು ಅಲರ್ಟ್ ಆಗಿ ಈಗಲೇ ಸಿದ್ದರಾಮಯ್ಯನವರನ್ನ ದುಂಬಾಲು ಬಿದ್ದು ತಮ್ಮ ಸ್ಥಾನವನ್ನ ಗಟ್ಟಿ ಮಾಡಿಕೊಳ್ಳುವಂತಹ ಸತತ ಪ್ರಯತ್ನದಲ್ಲಿದ್ದಾರೆ. ಬಟ್ ಇದೆಲ್ಲದಕ್ಕೂ ಸ್ಪಷ್ಟ ಉತ್ತರ ಸಿಗಬೇಕು ಅಂದ್ರೆ ಸಿಎಂ ಕುರ್ಚಿಯಲ್ಲಿ ಯಾರು ಗಟ್ಟಿಯಾಗಿ ಪೂರ್ಣಾವಧಿಯ ತನಕ ಕೂತ್ಕೊಳ್ತಾರೆ ಅದು ಸ್ಪಷ್ಟ ಆದ ಬಳಿಕ ಮೋಸ್ಟ್ಲಿ ಈ ಸಂಪುಟ ಸರ್ಜರಿಯ ವಿಚಾರಗಳು ಮುನ್ನೆಲೆಗೆ ಬರುತ್ತೆ. ಯಾರನ್ನ ಕೈ ಬಿಡಬೇಕು, ಯಾರಿಗೆ ಅವಕಾಶ ಸಿಗಬೇಕು, ಮೋಸ್ಟ್ಲಿ ಈ ವಿಚಾರಗಳು ಚರ್ಚೆಗೆ ಬರುತ್ತೆ ಅಂತ ಹೇಳಲಾಗುತ್ತೆ. ಬಟ್ ಈಗಿನಿಂದಲೇ ಸತತ ಪ್ರಯತ್ನಗಳಂತೂ ಕೆಲ ಸಚಿವರಿಂದ ಆಗ್ತಾ ಇದೆ. ಕೆಲ ಶಾಸಕರು ಸಚಿವ ಸ್ಥಾನಕ್ಕಾಗಿ ದುಂಬಾಲು ಬೀಳ್ತಿದ್ದಾರೆ. ಡಿಕೆ ಶಿವಕುಮಾರ್ ಅವರು ಸಿಎಂ ಆಗಲೇಬೇಕು ಅಂತ ಅವರ ಆಪ್ತ ಬಳಗದಲ್ಲಿ ಸತತ ಪ್ರಯತ್ನಗಳಾಗ್ತಾ ಇದೆ. ಈಗ ಬೆಳಗಾವಿಯಲ್ಲಿ ವಿಶೇಷ ರೀತಿಯಲ್ಲಿ ಪ್ರಾರ್ಥನೆಯನ್ನ ಕೂಡ ಸಲ್ಲಿಸಿದ್ದಾರಂತೆ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗಲೇಬೇಕು ಅಂತ. ನೂರ ಒಂದು ಈಡ್ಗಾಯಿ ಒಡೆದು ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ದಾರಂತೆ ಕೈ ಕಾರ್ಯಕರ್ತರು. ಬೆಳಗಾವಿಯ ಬೈಲಹೊಂಗಲ ತಾಲೂಕಿನ ಕಾಂಗ್ರೆಸ್ ಘಟಕದಿಂದ ಈ ವಿಶೇಷ ಪ್ರಾರ್ಥನೆಯಾಗಿದೆ. ಮರಡಿ ಬಸವೇಶ್ವರ ದೇವಸ್ಥಾನದಲ್ಲಿ ಈಡುಗಾಯಿ ಒಡೆದು ಪ್ರಾರ್ಥನೆ ಮಾಡಿದ್ದಾರೆ. ಡಿಕೆ ಶಿವಕುಮಾರ್ ಸಿಎಂ ಆಗಬೇಕು, ಮಹಾಂತೇಶ ಕೌಜಲಗಿ ಸಚಿವರಾಗಬೇಕು ಅಂತ ಪೂಜೆ ಸಲ್ಲಿಕೆ ಆಗಿದೆ. ಬೈಲಹೊಂಗಲ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಸಮಿ ಮಕಾಂದರ್ ನೇತೃತ್ವದಲ್ಲಿ ಪೂಜೆಯಾಗಿದ್ದು, ದೇಗುಲದಲ್ಲಿ ಡಿಕೆ ಶಿವಕುಮಾರ್ ಹಾಗೂ ಕೌಜಲಗಿ ಫೋಟೋ ಸಹಿತ ವಿಶೇಷ ಪೂಜೆಯನ್ನು ಕೂಡ ನೆರವೇರಿಸಲಾಯಿತು. ಬಳಿಕ ಈಡುಗಾಯಿ ಒಡೆದು ಪ್ರಾರ್ಥನೆಯನ್ನ ಕೂಡ ಬೈಲಹೊಂಗಲ ಕೈ ಕಾರ್ಯಕರ್ತರು ಸಲ್ಲಿಕೆ ಮಾಡಿದ್ದಾರೆ.
ಕಾಂಗ್ರೆಸ್ ಪಕ್ಷಕ್ಕೆ ಡಿಕೆ ಶಿವಕುಮಾರ್ ಸಾಹೇಬ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ,
ಅಲ್ಲಿ ನೀವು ಹೊಡೆದು.
ಕಾಂಗ್ರೆಸ್ ಪಕ್ಷಕ್ಕೆ, ಡಿಕೆ ಶಿವಕುಮಾರ್ ಸಾಹೇಬ್ರಿಗೆ.
ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಒಂದ್ ಕಡೆ ಸಿಎಂ ಕುರ್ಚಿಯ ಹಗ್ಗ ಜಗ್ಗಾಟ, ಅದರ ಮಧ್ಯದಲ್ಲಿ ಸಂಪುಟ ವಿಸ್ತರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಚರ್ಚೆಗಳಾಗ್ತಾ ಇದೆ, ಇಷ್ಟೆಲ್ಲ ಬೆಳವಣಿಗೆಗಳಾಗ್ತಾ ಇದೆ. ಬಟ್ ಇದೆಲ್ಲದರ ಮಧ್ಯೆ ಬಾಗಲಕೋಟೆಯ ಬೈ ಎಲೆಕ್ಷನ್ಗೆ ಈಗಿನಿಂದಲೇ ಸದ್ದಿಲ್ಲದೆ ತಯಾರಿಗಳು ಆರಂಭ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಇದೆ. ಈ ಕುರಿತೊಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಒಂದ್ ಕಡೆ ಅನಾರೋಗ್ಯದಿಂದ ಮೃತಪಟ್ಟಿರುವ ಶಾಸಕ ಮೇಟಿಯವರ ಶ್ರದ್ಧಾಂಜಲಿ ಫೋಟೋ, ಮತ್ತೊಂದೆಡೆ ಬೈ ಎಲೆಕ್ಷನ್ಗಾಗಿ ಫೇಸ್ಬುಕ್ ಮೂಲಕ ಪ್ರಚಾರಕ್ಕೆ ನಿಂತಿರೋ ಕಾರ್ಯಕರ್ತರು. ಇವುಗಳ ನಡುವೆ ಸಾಮಾಜಿಕ ಜಾಲತಾಣದಲ್ಲಿ ಪ್ರಚಾರಕ್ಕೆ ಮುಂದಾಗಿರೋ ಬಿಜೆಪಿ ಕಾರ್ಯಕರ್ತರು. ಅಂದ್ಹಾಗೆ ಈ ದೃಶ್ಯಗಳು ಕಂಡು ಬಂದಿದ್ದು ಬಾಗಲಕೋಟೆ ವಿಧಾನಸಭಾ ಮತಕ್ಷೇತ್ರದಲ್ಲಿ.
ಹಾಲಿ ಶಾಸಕ ಮೇಟಿಯವರ ತರುವಾಯ ಅವರ ಕುಟುಂಬಕ್ಕೆ ಕೈ ಟಿಕೆಟ್ ಸಿಗಬೇಕು ಮತ್ತು ಗೆಲುವು ಕಾಣಬೇಕು ಎಂಬ ಹಂಬಲ ಅವರ ಬೆಂಬಲಿಗರದ್ದು. ಹಾಗಾಗಿ ಕಾಂಗ್ರೆಸ್ ಕಾರ್ಯಕರ್ತರು ವಿವಿಧ ಪೋಸ್ಟ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡೋದ್ರ ಮೂಲಕ ಪ್ರಚಾರಕ್ಕೆ ನಾಂದಿ ಹಾಡಿದ್ದಾರೆ.
ಸಾಮಾಜಿಕ ಜಾಲತಾಣಗಳಲ್ಲಿ ಮುಂದಿನ ಭಾವಿ ಶಾಸಕರು, ಮುಂದಿನ ಶಾಸಕರು ಅಂಥೇಳಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆಲವು ಅಭ್ಯರ್ಥಿಗಳನ್ನು ಈಗಾಗಲೇ ಕೆಲವು ಕಾರ್ಯಕರ್ತರು ಘೋಷಣೆ ಮಾಡ್ತಾ ಇದ್ದಾರೆ. ಅದು ಯಾವುದೂ ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಿಸಿದ್ದಲ್ಲ. ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ನಿರ್ಧರಿಸುವವರು ನಮ್ಮ Karnataka ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ dk shivakumar ಅವರು.
ಒಟ್ಟಾರೆ ಬಾಗಲಕೋಟೆ ಬೈ ಎಲೆಕ್ಷನ್ ಕುತೂಹಲ ಮೂಡಿಸಿದ್ದು, ಅತ್ತ ಕೈ ಕಾರ್ಯಕರ್ತರ ಪೋಸ್ಟ್ ಬೆನ್ನಲ್ಲೇ ಇತ್ತ ಬಿಜೆಪಿಗರು ಈಗಾಗಲೇ ಮೂರು ಬಾರಿ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದ ವೀರಣ್ಣ ಚರಂತಿಮಠರೇ ಈ ಬಾರಿಯೂ ಅಭ್ಯರ್ಥಿ ಅಂತ ಪ್ರಚಾರಕ್ಕೆ ಮುಂದಾಗಿದ್ದಾರೆ. Ashok, Guarantee News, Bagalkot.
ಇನ್ನು ಬೆಂಗಳೂರಿನಲ್ಲಿ ಏಳು ಕೋಟಿ ರಾಬರಿ ಪ್ರಕರಣ ಇತ್ತಲ್ಲ, ಇದರಲ್ಲಿ ಶಾಮೀಲಾದಂತಹ ಆರು ಜನ ಆರೋಪಿಗಳನ್ನ ಆಲ್ರೆಡಿ ಬಂಧಿಸಿದ್ದಾರೆ. ಬಟ್ ಇಡೀ ರಾಬರಿ ಪ್ರಕರಣದ ಮಾಸ್ಟರ್ ಮೈಂಡ್ ಅನ್ನೋದು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿರುವಂತಹ ಕಾನ್ಸ್ಟೇಬಲ್. ಆ ಕಾನ್ಸ್ಟೇಬಲ್ನ ಹಿಸ್ಟ್ರಿಯನ್ನ ಕೆದಕಿದಾಗ ಪೊಲೀಸರೇ ದಂಗಾಕಿದ್ದಾರಂತೆ. ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ್ ಕ್ರೈಮ್ ಹಿಸ್ಟ್ರಿಯೇ ಅಷ್ಟು ರೋಚಕವಾಗಿದೆ ಅನ್ನೋದ್ರ ಡೀಟೇಲ್ಸ್ ಇದು. ಕಿಂಗ್ ಪಿನ್ ಅಣ್ಣಪ್ಪ ನಾಯಕ್ನ ಆ ಚಟವೇ ರಾಬರಿಗೆ ಕಾರಣವಾಗೋಯ್ತಾ. ಈ ಚಟದಿಂದಲೇ ಪತ್ನಿಯಿಂದ ಸಹ ದೂರ ಆಗಿದ್ನಂತೆ ಅಣ್ಣಪ್ಪ ನಾಯಕ್. ಪೊಲೀಸ್ ಆಗಿದ್ರೂ ಕೂಡ ಅಣ್ಣಪ್ಪ ಮಾಡಿದ್ದೆಲ್ಲವೂ ಕೂಡ ಅಕ್ರಮ. ನೋಡಿ, ಆತ ಮಾಡ್ತಿದ್ದುದು ಪೊಲೀಸ್ ಕೆಲಸ, ಆದ್ರೆ ಮಾಡಿದ್ದೆಲ್ಲವೂ ಕೂಡ ಅಕ್ರಮ ಅನ್ನುವಂತಹ ವಿಚಾರಗಳನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಇದೇ ವೇಳೆ ಪರಿಚಯ ಆಗಿದ್ದಂತೆ ಆರೋಪಿ ಝೆವಿಯರ್ ಕೃತ್ಯಕ್ಕೆ ಬಳಸಿದ್ದ ಇನೋವಾ ಕಾರ್ ಪಡೆದುಕೊಂಡಿದ್ದು ಕೂಡ ಬಹಳ ರೋಚಕತೆಯಿಂದ ಕೂಡಿದೆ ಅಂತೆ. ಜಿಪಿಎಸ್ ಇರುವ ಕಾರುಗಳನ್ನ ಬಾಡಿಗೆ ಕೊಡ್ತಾ ಇತ್ತಂತೆ ಈ ದಂಪತಿ. ದಂಪತಿ ಬಳಿ ಕ್ಲೋಸ್ ಹಾಕಿ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ್ ಅವ್ರ ಬಳಿಯೇ ಕಾರನ್ನ ಪಡೆದುಕೊಳ್ಳುವಂತ ಪ್ಲಾನ್ ರೂಪಿಸ್ತಾನೆ. ಇನೋವಾ ಕಾರ್ ಹಳೆಯದಾಗಿರುವ ಕಾರಣ ಅದಕ್ಕೆ ಜಿಪಿಎಸ್ ಕೂಡ ಇರ್ಲಿಲ್ವಂತೆ. ಹಾಗಾಗಿ ಅದೇ ಕಾರ್ನನ್ನ ಫ್ರೆಂಡ್ಗೆ ಬೇಕು ಅಂತ ಕೇಳಿ ಪಡೆದುಕೊಂಡಿರ್ತಾನೆ ಆರೋಪಿ ಅಣ್ಣಪ್ಪ. ಇದೇ ಕಾರ್ಗೆ ಭಾರತದ ಸರ್ಕಾರ ಅಂತ ಬೋರ್ಡ್ ಹಾಕಿಸಿ ಕೃತ್ಯ ಎಸಗಲಾಗಿದೆ. ಸದ್ಯ ಏಳು ಆರೋಪಿಗಳನ್ನ ಬಂಧಿಸಿ ತನಿಖೆಯನ್ನ ಪೊಲೀಸರು ಮುಂದುವರಿಸಿದ್ದಾರೆ. ಬಟ್ ಇಡೀ ರಾಬರಿ ಪ್ರಕರಣದ ಮಾಸ್ಟರ್ ಮೈಂಡ್ ಅಂತ ಹೇಳಲಾಗ್ತಾ ಇರುವ ಕಾನ್ಸ್ಟೇಬಲ್ ಅಣ್ಣಪ್ಪ ಸ್ವಾಮಿ, ಆತನ ಹಿಸ್ಟ್ರಿಯನ್ನ, ಅಣ್ಣಪ್ಪ ನಾಯಕ ಆತನ ಹಿಸ್ಟ್ರಿಯನ್ನ ಕೆದಕಿದಾಗ ಪೊಲೀಸರಿಗೆ ಆತ ಮಾಡಿರುವಂತಹ ಒಂದಷ್ಟು ಅಕ್ರಮದ ಕೆಲಸಗಳು ಕೂಡ ಒಂದೊಂದೇ ಬೆಳಕಿಗೆ ಬರ್ತಾ ಹೋಗ್ತಾ ಇದೆ. ಇಡೀ ರಾಬರಿ ಪ್ರಕರಣ ಈತನೇ ಅದನ್ನ ಪ್ಲಾನ್ ಮಾಡಿದ್ದ. ಎಲ್ಲೆಲ್ಲಿ ಯಾವ ರೀತಿ ರಾಬರಿ ಆಗಬೇಕು, ಅಲ್ಲಿಂದ ಯಾವ ರೀತಿ ಎಸ್ಕೇಪ್ ಆಗಬೇಕು, ಯಾರ್ಯಾರ ಕೆಲಸ ಏನು ಎಲ್ಲವನ್ನ ಕೂಡ ಈತನೇ ಪ್ಲಾನ್ ಮಾಡಿದ್ರಿಂದ ಇನೋವಾ ಕಾರ್ ಕೂಡ ಎಲ್ಲಿಂದ ಹೇಗೆ ಪಡೆದುಕೊಂಡಿದ್ದ ಆ ಕುರಿತ ಮಾಹಿತಿಯನ್ನ ಪೊಲೀಸರು ಪಡೆದುಕೊಂಡಾಗ ಒಂದು ದಂಪತಿ ಹತ್ರ ಇನೋವಾ ಕಾರನ್ನ ಪಡೆದುಕೊಂಡಿದ್ದ, ಜಿ ಪಿ ಎಸ್ ಇಲ್ಲದೇ ಇರುವ ಕಾರನ್ನ ಈತ ಕೇಳಿ ಪಡೆದುಕೊಂಡಿರ್ತಾನೆ ಎನ್ನುವಂತಹ ವಿಚಾರವನ್ನ ಪೊಲೀಸರು ಸದ್ಯ ತನಿಖೆಯ ವಿಚಾರದಿಂದ ತನಿಖೆಯ ಸಂದರ್ಭದಲ್ಲಿ ಅದನ್ನು ಪತ್ತೆ ಹಚ್ಚಿದ್ದಾರೆ.
ರಾಜ್ಯದಲ್ಲಿ ಈ ಕಬ್ಬು ಬೆಳೆಗಾರರ ಹೋರಾಟ ಮಿತಿ ಮೀರಿತು, ಕಬ್ಬು ಬೆಳೆಗಾರರ ಹೋರಾಟ ಮುಗೀತು ಅನ್ನೋ ಮಟ್ಟಿಗೆ ಈಗ ಮೆಕ್ಕೆಜೋಳದ ರೈತರ ಹೋರಾಟ ಪ್ರಾರಂಭ ಆಗ್ತಾ ಇದೆ ರಾಜ್ಯದಲ್ಲಿ. ಮೆಕ್ಕೆಜೋಳ ಹೋರಾಟಕ್ಕೆ ಕೈ ಜೋಡಿಸಲಿದ್ದಾರಂತೆ ವಿಜೇಂದ್ರ. ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಕೊಡಬೇಕು ಅಂತ ರೈತರ ಜೊತೆಗೆ ವಿಜೇಂದ್ರ ಕೂಡ ಕೈ ಜೋಡಿಸಿ ಹೋರಾಟದಲ್ಲಿ ಭಾಗಿಯಾಗಲಿದ್ದಾರೆ. ದಾವಣಗೆರೆಯಲ್ಲಿ ವಾರದಿಂದಲೂ ಕೂಡ ಪ್ರತಿಭಟನೆ ಮಾಡೋದಕ್ಕೆ ರೈತರು ಮುಂದಾಗಿದ್ದಾರೆ. ನಾಳೆ ರೈತರ ಹೋರಾಟದಲ್ಲಿ ಬಿವೈ ವಿಜೇಂದ್ರ ಕೂಡ ಪಾಲ್ಗೊಳ್ಳಲಿದ್ದಾರೆ. ನಾಳೆ ಅಂಬೇಡ್ಕರ್ ವೃತ್ತದಿಂದ ಉಪ ವಿಭಾಗಾಧಿಕಾರಿ ಕಚೇರಿಯ ತನಕ ಈ ಪ್ರತಿಭಟನಾ ಮೆರವಣಿಗೆ ಹೊರಡಲಿದ್ದು, ಎತ್ತಿನ ಗಾಡಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನ ರೈತರು ನಡೆಸಲಿಕ್ಕಿದ್ದಾರೆ. ಉಪ ವಿಭಾಗಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕೋದಕ್ಕೆ ರೈತರು ಪ್ಲಾನ್ ಮಾಡಿದ್ದು, ನವೆಂಬರ್ ಇಪ್ಪತ್ತೇಳು ಇಪ್ಪತ್ತೆಂಟರಂದು ಬಿಜೆಪಿಯಿಂದ ರಾಜ್ಯದಾದ್ಯಂತ ಪ್ರತಿಭಟನೆ ಮಾಡೋದಕ್ಕೆ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ನೀಡಬೇಕು ಅಂತ ಬಿಜೆಪಿ ಮುಖಂಡರು ಆಗ್ರಹಿಸಲಿದ್ದಾರೆ. ಮತ್ತಷ್ಟು ಸುದ್ದಿಗಳ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.
ದೊಡ್ಡ ಮನೆ ಚಿಕನ್ ಕಬಾಬ್ ಪೌಡರ್. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಮಿಶ್ರಣವಿಲ್ಲದ ರುಚಿಕರ ಕಬಾಬ್ ಸವಿಯಲು ಬಳಸಿ ದೊಡ್ಡ ಮನೆ chicken kebab powder.
Dodmane Masala, the taste of tradition.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Saukhya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Welcome back. ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಲ್ಲು ಗಣಿಗಾರಿಕೆ ವಿಪರೀತ ನಡೀತಾ ಇರೋದ್ರಿಂದ ಆ ಭಾಗದ ಜನಸಾಮಾನ್ಯರು ಪರದಾಡ್ತಿದ್ದಾರೆ. ಪ್ರಮುಖವಾಗಿ ಅಕ್ರಮ ಕಲ್ಲು ಗಣಿಗಾರಿಕೆಯನ್ನು ತಡೆಗಟ್ಟಬೇಕು ಅಂತ ಸತತವಾಗಿ ಪ್ರಯತ್ನವನ್ನ ಗ್ರಾಮಸ್ಥರು ಮಾಡ್ತಾ ಇದ್ರು ಕೂಡ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇತ್ತ ಗಮನ ಹರಿಸ್ತಿಲ್ಲ ಅನ್ನುವಂಥ ಆಕ್ರೋಶ. ಕಪ್ಪು ಗಲ್ಲು ಗಣಿಗಾರಿಕೆಯಿಂದ ಸುತ್ತಲಿನ ಮನೆಗಳಿಗೆ ಆತಂಕ ಶುರುವಾಗ್ಬಿಟ್ಟಿದೆ. ಸಕ್ರಮ ಕಲ್ಲು ಗಣಿಗಾರಿಕೆ ಆದರೂ ಹತ್ತಿರದ ಎಂಟು ಮನೆಯವರಿಗೆ ಕಿರಿಕಿರಿ ತಪ್ಪಿದ್ದಲ್ಲವಂತೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದ ತೆಂಕ ಕಜೆಕಾರು ಗ್ರಾಮದಲ್ಲಿ ಈ ಕಲ್ಲು ಗಣಿಗಾರಿಕೆ ನಡೀತಾ ಇದೆ. ಇದರ ವಿರುದ್ಧ ಈಗ ಗ್ರಾಮಸ್ಥರು ತಿರುಗಿ ಬಿದ್ದಿದ್ದಾರೆ. ಮನೆ ಬಿರುಕು ಬಿಡ್ತಾ ಇದೆ, ಕೃಷಿಗೆ ಸಮಸ್ಯೆ ಆಗ್ತಾ ಇದೆ, ವಿಪರೀತ ಧೂಳು, ಕಲ್ಲು ಸಿಡಿಯುವ ಸದ್ದಿಗೆ ಭಯ ಬೀಳುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಗಣಿಗಾರಿಕೆಯಲ್ಲಿ ದಿನಕ್ಕೆ ಮೂರು ಬಾರಿ ಕಲ್ಲನ್ನ ಬ್ಲಾಸ್ಟ್ ಮಾಡ್ತಿದ್ದಾರಂತೆ. ಇದರಿಂದ ಸಮಸ್ಯೆ ಆಗ್ತಾ ಇದೆ ಅಂತ ಗ್ರಾಮಸ್ಥರು ಆರೋಪ ಮಾಡ್ತಿದ್ದಾರೆ. ಗಣಿಗಾರಿಕೆ ಆಗುವ ಸ್ವಲ್ಪ ದೂರದಲ್ಲೇ ಅಂಗನವಾಡಿ ಕೇಂದ್ರ ಕೂಡ ಇದೆ. ಪುಟ್ ಪುಟ್ ಮಕ್ಕಳು ಇರ್ತಾರೆ, ಅದೇ ದಾರಿಯಲ್ಲಿ ಮಕ್ಕಳ ವಾಹನ ಕೂಡ ಸಂಚಾರ ಮಾಡುತ್ತೆ. ಇದರಿಂದ ಸಮಸ್ಯೆ ಆಗ್ತಾ ಇದೆ ಅಂತ ಗ್ರಾಮಸ್ಥರು ಹೇಳ್ತಿದ್ದಾರೆ. ಯಾವುದೇ ಮಾಹಿತಿ ನೀಡದೆ ಕಲ್ಲು ಬ್ಲಾಸ್ಟ್ ಮಾಡ್ತಿರುವಂತಹ ಆರೋಪ ಕೇಳೋದಕ್ಕೆ ಸಿಕ್ಕಿದ್ದು, ಜೊತೆಗೆ ಕೃಷಿ ಕಾಯಕವನ್ನೇ ಅವಲಂಬನೆ ಮಾಡಿರುವಂತಹ ಇಡೀ ಗ್ರಾಮಸ್ಥರು ಕೂಡ ಈಗ ಪರದಾಡ್ತಿದ್ದಾರೆ. ಸುಮಾರು ಸುತ್ತಮುತ್ತಲು ನೂರು ಎಕರೆ ಕೃಷಿ ಭೂಮಿ ಇರುವಂತಹ ಪ್ರದೇಶ, ಜನ ವಾಸ ಮಾಡ್ತಾ ಇರುವಂತಹ ಪ್ರದೇಶದಿಂದ ಐದು ಮೀಟರ್ ದೂರದಲ್ಲೇ ಈ ಗಣಿಗಾರಿಕೆ ಆಗ್ತಾ ಇದೆ. ಸೊ ಇರುವಂತಹ ನಿಯಮಗಳನ್ನ ಕೂಡ ಇಲ್ಲಿ ಪಾಲನೆ ಮಾಡಲಾಗ್ತಾ ಇಲ್ಲ. ಹಾಗಾಗಿ ಇದರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಗ್ರಾಮಸ್ಥರು ಹಲವು ಬಾರಿ ಪತ್ರ ಬರೆದರೂ ಕೂಡ ಇಲಾಖೆಯ ಅಧಿಕಾರಿಗಳು ಇಲ್ಲಿ ತನಕ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ ಅನ್ನುವಂಥ ಆಕ್ರೋಶವನ್ನ ಗ್ರಾಮಸ್ಥರು ವ್ಯಕ್ತಪಡಿಸುತ್ತಿದ್ದಾರೆ.
ಮಕ್ಕಳು ಬೆಳಿಗ್ಗೆ ಏಳುವುದಕ್ಕಿಂತ ಮುಂಚೆಯೇ ಅವರು ಬ್ಲಾಸ್ಟ್ ಶುರು ಮಾಡ್ತಾರೆ.
ಒಂದು ಅಂದಾಜು ಎಷ್ಟು ಗಂಟೆಯಲ್ಲಿ ಪ್ರಾರಂಭ ಮಾಡ್ತಾರೆ ಇದನ್ನು? ಎಷ್ಟು ಗಂಟೆಯಿಂದ
ಅದೊಂದು ಆರು ಆರು ಕಾಲು, ಆರು ಮೂವತ್ತರೊಳಗಡೆ ಸ್ಟಾರ್ಟ್ ಮಾಡ್ತಾರೆ.
ಮುಗಿಸೋದು?
ರಾತ್ರಿ ಒಂಬತ್ತು, ಒಂಬತ್ತುವರೆವರೆಗೂ ಕೆಲಸ ಆಗ್ತಾನೆ ಇರುತ್ತೆ. ಅಲ್ಲಿ ಡಸ್ಟ್ ಎಲ್ಲ ತುಂಬ ಬಂದು ಮಕ್ಕಳಿಗೂ ಎಲ್ಲ ಉಸಿರಾಟಕ್ಕೆ ತೊಂದರೆ ಆಗ್ತಾ ಉಂಟು.
ದಿನಕ್ಕೆ ಎಷ್ಟು ಸಲ ಬ್ಲಾಸ್ಟ್ ಆಗ್ತದೆ?
ನಮಗೂ ಎರಡು ಮೂರು ಸಲ ಬ್ಲಾಸ್ಟ್ ಮಾಡ್ತಾರೆ.
ಹ್ಞೂ. ಈಗ ಅದರಿಂದಾಗಿ, ಬ್ಲಾಸ್ಟಿಂದಾಗಿ, ಶಬ್ದದಿಂದಾಗಿ ನಿಮಗೆ ಮನೆಗೆ ಹಾನಿಗಳು, ಕೃಷಿಗೆ.
ಯಾವುದು ಮನೆ ತುಂಬ ಹಾನಿ ಉಂಟು. ಇಲ್ಲಿ ಗೋಡೆ ಎಲ್ಲ ಬಿರುಕು ಬಿಟ್ಟಿದೆ. ಈಗ ಇಲ್ಲಿ ಕೂರುವುದಕ್ಕೂ ಕಷ್ಟ ಅಂತ ಆಗಿದೆ. ನಾವೆಲ್ಲ ದುಡಿಲಿಕ್ಕೆ ಹೋಗುವವರು, ಇಲ್ಲಿ ಮನೆಯಲ್ಲಿ ಒಬ್ಬರು ಇಬ್ಬರು.
ಖಂಡಿತವಾಗಿಯೂ ಈ ಕಜೆಕಾರ್ ಗ್ರಾಮ ಏನಿದೆ ಅದು ಕೃಷಿ ಅವಲಂಬಿತ ಸ್ಥಳ ಆಗಿರುವಂಥದ್ದು ಮತ್ತು ವಾಸ್ತವ ಇರುವಂಥ ಜಾಗ ಜನಗಳು, ಮತ್ತು ಅದೇ ರೀತಿ ದೇವಸ್ಥಾನಗಳಿದೆ, ಅದೇ ಅಂಗನವಾಡಿ ಕೇಂದ್ರಗಳಿದೆ, ಅದೇ ರೀತಿಯಾಗಿ ಕೆಲವೊಂದು ಮಂದಿರ ಮಸೀದಿ ಎಲ್ಲ ಇರುವಂಥ ಜಾಗ, ಜನಗಳು ಓಡಾಡುವಂಥ ಸ್ಥಳ. ಇಲ್ಲಿ ಎಗ್ಗಿಲ್ಲದೆ ಇಲ್ಲಿ ಕಣ್ ಕಪ್ಪು ಕಲ್ಲಿನ ಗಣಿಗಾರಿಕೆ ನಡೀತಾ ಇದೆ. ಯಾವುದೇ ರೀತಿಯಾಗಿ ಅಧಿಕಾರಿಗಳು ಅದನ್ನು ಕ್ಯಾರೆನ್ನದೆ ಅವ ಅವರ ರೀತಿಯ ಅವರಲ್ಲಿ ಭ್ರಷ್ಟಾಚಾರದೊಂದಿಗೆ ಕೂಡಿರ್ತಾರೆ. ಇಂದು ನೋಟಿಸ್.
ವಿಜಯಪುರ ಜಿಲ್ಲೆಯಲ್ಲಿ ರೈತರು ಬೆಳೆದಿರುವಂತಹ ಬೆಳೆಗಳಿಗೆ ಸಿಂಪಡಣೆ ಮಾಡುವಂತಹ ಔಷಧಿಗಳು ಕೂಡ ನಕಲಿ ಆಗಿದೆಯಾ ಅನ್ನುವಂತಹ ಪ್ರಶ್ನೆ ಹುಟ್ಕೊಂಡಿದೆ. ಇದಕ್ಕೆ ಕಾರಣ ಏನು? ಆ ಕುರಿತೊಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ದ್ರಾಕ್ಷಿಯ ತವರೂರು ವಿಜಯಪುರದಲ್ಲಿ ದ್ರಾಕ್ಷಿ ಬೆಳೆಗಾರರು ಆತಂಕದಲ್ಲಿದ್ದಾರೆ. ಕಾರಣ, ಚಳಿಗಾಲದಲ್ಲಿ ಅನೇಕ ಶಿಲೀಂಧ್ರಗಳು ದ್ರಾಕ್ಷಿಗೆ ವಿವಿಧ ರೋಗಗಳನ್ನು ಹರಡುತ್ತವೆ. ಹಾಗಾಗಿ ದ್ರಾಕ್ಷಿ ಬೆಳೆಗೆ ಅಧಿಕ ಔಷಧೋಪಚಾರ ಮಾಡಲೇಬೇಕಾದ ಅನಿವಾರ್ಯತೆ ಇದೆ.
ಒಂದು ಎಕರೆ ದ್ರಾಕ್ಷಿ ಫಸಲು ಬಿಟ್ಟು ಫಸಲಿನ ಕಟಾವು ಮಾಡುವವರೆಗೂ ಕನಿಷ್ಠ ಪ್ರತಿ ಎಕರೆಗೆ ಬೆಳೆಗಾರರು ಎರಡರಿಂದ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ. ಇಷ್ಟರ ಮಧ್ಯೆ ಜಿಲ್ಲೆಯಲ್ಲಿ ಕೆಲವು ಔಷಧಿಗಳನ್ನು ಸಿಂಪಡಿಸಿದ ಕಾರಣ ದ್ರಾಕ್ಷಿ ಬೆಳೆ ಹಾಳಾಗಿ ಒಣಗಿ ಹೋಗ್ತಿರೋದು ಬೆಳೆಗಾರರ ಚಿಂತೆಗೆ ಕಾರಣವಾಗಿದೆ. ದ್ರಾಕ್ಷಿಗೆ ಅಕ್ರೋಬ್ಯಾಸ್ಟ್ ಕಂಪ್ಲೀಟ್ ಎಂಬ ಶಿಲೀಂಧ್ರನಾಶಕ ಸಿಂಪಡಣೆ ಮಾಡಿದ ಕಾರಣ ಬೆಳೆ ಹಾಳಾಗ್ತಾ ಇದೆ. ನಕಲಿ ಔಷಧಿಗಳ ಬಗ್ಗೆ ಕೃಷಿ ಇಲಾಖೆಯ ವಿಜಿಲೆನ್ಸ್ ಟೀಮ್ ಎಚ್ಚರಿಕೆ ವಹಿಸಬೇಕು ಅಂತ ರೈತರು ಆಗ್ರಹಿಸಿದ್ದಾರೆ.
ಇದು ಎರಡು ಎಕರೆ ಪ್ಲಾಟ್ ಅದ ರೀ. ಪ್ಲಾಟ್ ಇದ್ದ ಬಳಿಕ ಮೇಸ್ತ್ರಿನೂ ಇಟ್ಟೇವಿ, ಎಲ್ಲ ಥರ ಔಷಧಿ ಅವರೇ ಹೇಳ್ತಿದ್ರು, ಚಾಟ್ ಮೊಬೈಲ್ದಾಗ ಚಾಟ್ ಹಾಕ್ತಿದ್ರು. ಅಲ್ಲಿಂದ ಹದಿಮೂರನೇ ತಾರೀಕಿಗೆ ಔಷಧಿ ಐತ್ರಿ ಬಾಯನಾಡ್ ತ್ರೀ ಅಂಥೇಳಿ, ಅದು ತಂದು ಆರು ಗಂಟೆಗೆ ಸ್ಪ್ರೇ ಮಾಡಿದೆ. ಮಾಡಿದ ಬಳಿಕ ರೀ ತ್ರಿಪ್ಸ್ ಮ್ಯಾಗ ಅಂಥೇಳಿ ಮಾಡಿದೆವು ರೀ. ಅದನ್ನು ಮುಂಜಾನೆ ಅಕ್ರೋಬ್ಯಾಟ್ ಕಂಪ್ಲೀಟ ಎಂಟು ಗಂಟೆಗೆ ಎಂಟೂವರೆಗೆ ಅದು ಹೊಡೆದೇವ್ರಿ ಸರ. ಹೊಡ್ಯಾನ ನಮ್ಮ ಪ್ಲಾಟೇ ಕರ್ಗೆ ಹಾಕೋತ ದ್ರಾಕ್ಷಿ ಹೊಡ್ಯಾನ ಕರ್ಗೆ ಆಗ್ಬಿಡ್ತು ರೀ ಎಲ್ಲ ಗೊನಿನೇ.
ಒಟ್ಟಾರೆ ನಕಲಿ ಔಷಧಿಗಳ ತಯಾರಿಕೆ ಮಾಡುವವರನ್ನ ಕಂಡು ಹಿಡಿದು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕು ಅನ್ನೋದು ರೈತರ ಬೇಡಿಕೆಯಾಗಿದ್ದು, ಅನ್ನದಾತನ ಕಣ್ಣೀರು ಒರೆಸಲು ಅಧಿಕಾರಿಗಳು ಮುಂದಾಗ್ತಾರಾ ಅಂತ ಕಾದು ನೋಡಬೇಕಿದೆ. Deepak Shinde, Guarantee News, Vijayapura.
ಬೆಂಗಳೂರಿನಲ್ಲಿ ಈ ಟ್ರಾಫಿಕ್ ಕಿರಿಕಿರಿ ತಪ್ಪಿಸಬೇಕು ಅನ್ನೋ ಕಾರಣಕ್ಕೆ ಟನಲ್ ರಸ್ತೆ ನಿರ್ಮಾಣ ಮಾಡಬೇಕು ಅಂತ ಸರ್ಕಾರ ಕೂಡ ಹೊರಟಿತ್ತು. ಬಟ್ ಆರಂಭದಲ್ಲಿ ಕೆಲವರು ಅದಕ್ಕೆ ವಿರೋಧ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ರು. ಬಟ್ ಇದೇ ರೀತಿ ಟನಲ್ ರಸ್ತೆ ಈಗ ಮುಂಬೈನಲ್ಲಿ ನಿರ್ಮಾಣ ಮಾಡೋದಕ್ಕೆ ಮಹಾರಾಷ್ಟ್ರ ಸರ್ಕಾರ ಮುಂದಾಗಿದೆಯಂತೆ. ಟನಲ್ ರಸ್ತೆ ನಿರ್ಮಾಣಕ್ಕೆ ಮಹಾರಾಷ್ಟ್ರ ಸರ್ಕಾರ ಮುಂದಾಗಿದ್ದು ಅಲ್ಲಿನ ಜನ ಅದನ್ನು ಸ್ವಾಗತ ಮಾಡಿಕೊಳ್ತಿದ್ದಾರೆ ಅಂತ. ಬೆಂಗಳೂರಿನಲ್ಲಿ ಟನಲ್ ರಸ್ತೆಗೆ ಬಿಜೆಪಿ ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ದ ಬೆನ್ನಲ್ಲೇ ಮಹಾರಾಷ್ಟ್ರದ ಬಿಜೆಪಿ ಸರ್ಕಾರ ಟನಲ್ ರಸ್ತೆ ನಿರ್ಮಾಣ ಮಾಡೋದಕ್ಕೆ ಪ್ಲಾನ್ ಆಗ್ತಾ ಇದೆ. ಮುಂಬೈನಲ್ಲಿ ಟ್ರಾಫಿಕ್ ಕಿರಿಕಿರಿ ತಪ್ಪಿಸೋದಕ್ಕೆ ಎಪ್ಪತ್ತು ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗ ನಿರ್ಮಾಣಕ್ಕೆ ಮುಂಬೈ ಮಹಾನಗರ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಯೋಜನೆ ಸಿದ್ಧಪಡಿಸಿದೆಯಂತೆ. ಮೂರು ಹಂತಗಳಲ್ಲಿ ಕಾಮಗಾರಿ ನಡೆಯಲಿದ್ದು, ಸದ್ಯ ವಿಸ್ತೃತ ಯೋಜನಾ ವರದಿ ಸಿದ್ಧಪಡಿಸೋದಕ್ಕೆ ಸಲಹೆಗಾರರ ನೇಮಕಕ್ಕೆ ಮುಂದಾಗಿದೆಯಂತೆ. ಎಲ್ಲಾ ಸಂಶೋಧನೆಗಳಲ್ಲೂ ಕೂಡ ಚೀನಾ ಇದೀಗ ಮತ್ತೊಂದು ಅಣುದಾಳಿಯನ್ನ ಸಹಿಸಬಲ್ಲ ಅತ್ಯಾಧುನಿಕ ದ್ವೀಪವೊಂದನ್ನ ನಿರ್ಮಾಣ ಮಾಡೋದಕ್ಕೆ ಚೀನಾ ಮುಂದಾಗ್ತಾ ಇದೆಯಂತೆ. ಸಂಶೋಧನಾ ಕೇಂದ್ರದ ರೀತಿಯಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಈ ದ್ವೀಪ ಎರಡ್ ಸಾವಿರದ ಇಪ್ಪತ್ತೆಂಟರಿಂದ ಕಾರ್ಯನಿರ್ವಹಿಸಲಿದೆ ಅಂತ ಸೌತ್ ಚೈನಾ ಮಾರ್ನಿಂಗ್ ಪೋಸ್ಟ್ ವರದಿ ಮಾಡಿದೆ. ಶಾಂಘೈನ ಜಿಯಾವೋ ಟಾಂಗ್ ವಿಶ್ವವಿದ್ಯಾಲಯ ಈ ದ್ವೀಪವನ್ನು ಅಭಿವೃದ್ಧಿಪಡಿಸಲಿದೆ. ಎಪ್ಪತ್ತೆಂಟು ಸಾವಿರ ಟನ್ ತೂಗುವ ಈ ಕೃತಕ ದ್ವೀಪ ಚೀನಾದ ಅತಿದೊಡ್ಡ ವಿಮಾನ ವಾಹಕ ಯುದ್ಧ ನೌಕೆಯಾದ ಫುಜಿನಾಯಟ್ನಷ್ಟು ದೊಡ್ಡದು ಇರುತ್ತೆ ಅಂತ ಹೇಳಲಾಗ್ತಾ ಇದೆ.
ಅದು ಮೂರು ತಾಲೂಕುಗಳಿಗೆ ಸಂಪರ್ಕ ಮಾಡುವಂತಹ ಗಡಿ ಗ್ರಾಮ. ಗಡಿ ಅಂಚಿನ ಗ್ರಾಮಕ್ಕೆ ಅಭಿವೃದ್ಧಿ ಅನ್ನೋದೇ ಮರೀಚಿಕೆ ಆಗ್ಬಿಟ್ಟಿದೆ ಅಂತೆ. ರಸ್ತೆಯೇ ಇಲ್ಲದೆ ಜನ ಜೀವ ಕೈಲಿ ಹಿಡ್ಕೊಂಡು ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ಇಷ್ಟಾದರೂ ಕೂಡ ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಇದನ್ನ ಸರಿಪಡಿಸುವ ಗೋಜಿಗೆ ಹೋಗ್ತಾ ಇಲ್ಲ ಅಂತ ಜನಸಾಮಾನ್ಯರು ಆಕ್ರೋಶ ಹೊರಹಾಕ್ತಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಹೀಗೆ ಸಂಪೂರ್ಣ ಕಿತ್ತು ಹೋಗಿ ಜಲ್ಲಿಕಲ್ಲುಮಯವಾಗಿರೋ ಡಾಂಬರು ರಸ್ತೆ, ಮಾರುದ್ದ ಗುಂಡಿಗಳ ನಡುವೆ ಜೀವ ಕೈಯಲ್ಲಿಡಿದು ಸಾಕ್ತಾ ಇರೋ ಜನರು, ರಸ್ತೆ ಕಾಮಗಾರಿ ವಿಳಂಬಕ್ಕೆ ಹಿಡಿ ಶಾಪ ಹಾಕ್ತಾ ಇರೋ ಸ್ಥಳೀಯರು. ಈ ದೃಶ್ಯಗಳು ಕಂಡು ಬಂದಿದ್ದು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಮರಡಹಳ್ಳಿ ಹಾಗೂ ಜಯನ್ಕೋಟೆ ಗ್ರಾಮಗಳ ನಡುವಿನ ರಸ್ತೆ. ಹೌದು, ಕಳೆದ ಮೂವತ್ತು ವರ್ಷಗಳಿಂದ ಈ ಎರಡು ಗಡಿ ಗ್ರಾಮಗಳ ರಸ್ತೆ ಸಂಪೂರ್ಣ ಕಿತ್ತು ಹೋಗಿದ್ದು ಜಲ್ಲಿ ಎದ್ದು ಪ್ರಯಾಣಿಕರಿಗೆ ನರಕ ಯಾತನೆ ಅನುಭವಿಸುವಂತಾಗಿದೆ. ಪ್ರತಿನಿತ್ಯ ಇದೇ ಮಾರ್ಗದಲ್ಲಿ ಹತ್ತಾರು ಕ್ರಷರ್ ಲಾರಿಗಳು ಓಡಾಟ ಮಾಡ್ತಾ ಇವೆ. ನಿತ್ಯ ನೂರಾರು ಟನ್ನು ಜಲ್ಲಿಕಲ್ಲು ತುಂಬಿದ ಲಾರಿಗಳು ಸಂಚಾರ ಮಾಡ್ತಾ ಇದ್ದು, ಇದರಿಂದ ರಸ್ತೆ ಸಂಪೂರ್ಣ ಹಾಳಾಗಿ ಹೋಗಿದೆ. ರಸ್ತೆ ಅಭಿವೃದ್ಧಿಗೆ ಹತ್ತಾರು ಬಾರಿ ಸ್ಥಳೀಯರು ಮನವಿ ಸಲ್ಲಿಸಿದ್ರು ಕೂಡ ಇದುವರೆಗೂ ರಸ್ತೆ ರಿಪೇರಿ ಮಾಡದೇ ಇರೋದು ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಇವು ಇಸ್ಕೂಲಿಗೆ ಹೋಗ್ತಾರೆ ಹುಡುಗರು, ಮೂರು ಓಡಾಡ್ತವೆ ಗಾಡಿಗಳು. ತೆಗ್ಗು ದಿನ್ನಿ ಹುಡುಗರಿಗೆ, ತೆಗ್ಗು ದಿನ್ನಿ ಹುಡುಗರಿಗೆ. ಆಮ್ಯಾಕೆ ಈ ಕಡೆ ಕ್ವಾಟೆ, ಸಿಕ್ಕಿನಹಳ್ಳಿ, ಎಣ್ಣೆಗೆರೆ, ಸೊಂಡೆಕೆರೆ, ಇತ್ತಾಗ ಹೈವೇ ರೋಡು ದುರ್ಕನ, ಚಳ್ಳಕೆರೆ, ಚಳ್ಳಕೆರೆ ಇತ್ತಾಗುತ್ತೆ, ಇತ್ತಾಗ ದುರ್ಗ, ಇದು ಹಿರೂರು, ಇದೆಲ್ಲ ಭಾರಿ ಫಜೀತೈತೆ. ನೋಡ್ಕೊಂಡು ಓಡಾಡ್ಬೇಕಂದ್ರೆ ಈ ರೋಡ್ ಮಾಡಬೇಕು.
ಒಟ್ಟಾರೆ ಕಳೆದ ಮೂರು ದಶಕಗಳಿಂದ ದುರ್ಗಮ್ಮ ರಸ್ತೆಯಲ್ಲೇ ಸುತ್ತಮುತ್ತಲಿನ ಹಳ್ಳಿಗಳ ಜನರು ಜೀವ ಕೈಯಲ್ಲಿಡಿದು ಓಡಾಟ ಮಾಡ್ತಾ ಇದ್ದಾರೆ. ಇನ್ನಾದರೂ ಸ್ಥಳೀಯ ಪ್ರತಿನಿಧಿಗಳು ಇಂಥ ಗಬ್ಬೆದ್ದ ರಸ್ತೆಗೆ ಕಾಯಕಲ್ಪ ನೀಡಬೇಕು ಅನ್ನೋದೇ ಸ್ಥಳೀಯರ ಒತ್ತಾಯವಾಗಿದೆ. Rajashekhar, guarantee news, Chitradurga.
Apple ಅಂದಾಕ್ಷಣ ನಮಗೆಲ್ಲ ಕಾಶ್ಮೀರ ನೆನಪಾಗುತ್ತೆ. ಆದರೆ ಎಷ್ಟು ಜನಕ್ಕೆ ಗೊತ್ತು ಹೇಳಿ ಕಾಶ್ಮೀರದಲ್ಲೇ ಆಪಲ್ ಅನ್ನ ಯಾವ ರೀತಿ ಬೆಳೀತಾರೆ, ಒಂದು ಕೆ ಜಿ ಆಪಲ್ ದರ ಎಷ್ಟಿದೆ, ಜೊತೆಗೆ ಕಾಶ್ಮೀರದಲ್ಲಿ ಬೆಳೆದಿರುವಂತಹ ಆಪಲ್ ಬೆಂಗಳೂರಿಗೆ ತಲುಪೋದಕ್ಕೆ ಎಷ್ಟು ದಿನ ಬೇಕು, ಆಪಲ್ ಬೆಳೆಯುವ ಸ್ಥಳದಿಂದ ನಿಮ್ಮ Guarantee News ಒಂದು ರಿಯಾಲಿಟಿ ಚೆಕ್ ಮಾಡಿದೆ. ಆಪಲ್ ಬೆಳೆಯುವ ರೈತರು Guarantee News ಜೊತೆ ಮಾತನಾಡಿದ್ದಾರೆ, ಆ ಎಲ್ಲ ವಿಚಾರಗಳ ಬಗ್ಗೆ ಹಂಚಿಕೊಂಡಿದ್ದಾರೆ. ಈ ಕುರಿತು ನಮ್ಮ ಪ್ರತಿನಿಧಿ ಉಲ್ಲಾಸ್ ಎಸ್ ಕಿರುವಾಸೆ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಡು ಬರೋಣ.
ಆಪಲ್ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಕಾಶ್ಮೀರ ಆಪಲ್. ಸದ್ಯ ನಾನು ಕಾಶ್ಮೀರದ ಬಳಿ ಇದ್ದೀನಿ, ಅಂದ್ರೆ ಕಾಶ್ಮೀರದಲ್ಲಿದ್ದೀನಿ. ಇಲ್ಲಿ ನಾನಿರುವಂತಹ ಜಾಗ ಸ್ವತಃ ಆಪಲ್ ಅನ್ನ ಬೆಳೆಯುವಂತಹ ಜಾಗ. ನನ್ನ ಬಲಭಾಗ ಬಲಭಾಗದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದು ಆಪಲ್ನ ಬೆಳೆಯುವಂತಹ ಮರ. ಇದು ಕೇವಲ ಇಲ್ಲಿ ಬೆಳೆದಂತಹ, ಇಲ್ಲಿ ಕಟಾವು ಮಾಡಿದಂತಹ ಆಪಲ್ ಅನ್ನ ದೇಶದ ಬೇರೆ ಬೇರೆ ಭಾಗಗಳಿಗೆ, ಅದರಲ್ಲೂ ಪ್ರಮುಖವಾಗಿ ವಿಶ್ವದ ಬೇರೆ ಬೇರೆ ಪ್ರದೇಶಗಳಿಗೆ ಕಲಿ ಕಳಿಸುವಂತ ಕೆಲಸ ಆಗತ್ತೆ. ನಾನೀಗ ಫ್ರೆಶ್ ಆದಂತ ಒಂದು ಆಪಲ್ ಅನ್ನ ಈಗ ನಾನು ಮರದಿಂದ ಕಿತ್ತಿದ್ದೀನಿ. ನಿಜವಾಗ್ಲೂ ಟೇಸ್ಟ್ ತುಂಬಾ ಚಂದ ಇದೆ. ಬನ್ನಿ, ಇಲ್ಲಿ ಆಪಲ್ನ ಗಾರ್ಡನ್ ಅನ್ನ ರೆಡಿ ಮಾಡ್ತಾ ಇರುವಂತ ಸಿಬ್ಬಂದಿ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆಗಳಲ್ಲಿ ಆಪಲ್ ಅನ್ನ ಇಲ್ಲಿ ಯಾವ ರೀತಿಯಾಗಿ Farming ಮಾಡ್ತಾರೆ ಎಲ್ಲದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಸೊ ನಮಗೆ ದೃಶ್ಯದಲ್ಲಿ ಕೂಡ ತೋರಿಸ್ತಾ ಹೋಗ್ತಾ ಇದ್ದೀನಿ. ಆಪಲ್ ಹಣ್ಣುಗಳನ್ನ ಈ ರೀತಿಯಾಗಿ ಬುಟ್ಟಿಯಲ್ಲಿ ಶೇಖರಣೆ ಮಾಡುವಂತ ಕೆಲಸ ಆಗತ್ತೆ. ಮೊದಲು ಬುಟ್ಟಿಯಲ್ಲಿ ಶೇಖರಣೆ ಮಾಡ್ತಾರೆ. ಶೇಖರಣೆ ಮಾಡಿ ಇದರಲ್ಲಿ ಬೆಸ್ಟ್ ಕ್ವಾಲಿಟಿ ಯಾವ್ದಿರುತ್ತೆ ಅದನ್ನ ಎಲ್ಲೆಲ್ಲಿಗೆ ಕಳಿಸ್ಬೇಕು ಅಲ್ಲಿಗೆ ಕಳಿಸುವಂತಹ ಕೆಲಸ ಇಲ್ಲಿನ ಸಿಬ್ಬಂದಿ ಮಾಡ್ತಾರೆ. ಅಂದ್ರೆ ಕಾಶ್ಮೀರದಲ್ಲಿ ಆಪಲ್ ನಾವು ತೋರಿಸ್ಬೋದು, ಎಷ್ಟು ದೊಡ್ಡ ವಿಶಾಲವಾದಂತಹ ಒಂದು ಆಪಲ್ Farming ನಲ್ಲಿ ನಾವು ಇದೀವಿ. ಇಲ್ಲಿ ಫ್ರೆಶ್ ಆದಂತಹ ಆಪಲ್ ಸಿಗುತ್ತೆ. ಅಂದ್ರೆ ಇಲ್ಲಿನ ಸಿಬ್ಬಂದಿ ಹೇಳ್ತಾ ಇರುವಂತದ್ದು ಅಥವಾ ಈ ಒಂದು ಗಾರ್ಡನ್ ಅವರು ಹೇಳ್ತಾ ಇರುವಂತದ್ದು ಒಂದು ಕೆಜಿ ಆಪಲ್ಗೆ ಐವತ್ತು ರೂಪಾಯಿ ಕೊಡ್ತೀವಿ ಅಂತೇಳಿ. ಸೊ ಐವತ್ತು ರೂಪಾಯಿಗೆ ಸಿಗುವಂತಹ ಫ್ರೆಶ್ ಆಪಲ್ ಅನ್ನ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ಅತ್ಯಂತ ಸಕ್ಕರೆಯನ್ನು ತಿಂದಷ್ಟು ಸ್ವೀಟ್ ಇಲ್ಲಿ ನಾನು ಆ ಆ ಒಂದು ಆಪಲ್ ಅನ್ನ ಟೇಸ್ಟ್ ಮಾಡ್ತಾ ಇದ್ದೀನಿ. ಆದ್ರೆ ಈ ಟೇಸ್ಟು ನಮ್ಮ ಬೆಂಗಳೂರಿಗೆ ಬರುವಂತ ಸಂದರ್ಭದಲ್ಲಿ ಇರೋದಿಲ್ಲ. ಯಾಕಂತಂದ್ರೆ ಇಲ್ಲಿ Farming ಅನ್ನ ಮಾಡಿ ಅದನ್ನ ಬೆಂಗಳೂರಿಗೆ ಕಳಿಸ್ಬೇಕು ಅಂತಂದ್ರೆ ಕನಿಷ್ಠ ಎರಡು ದಿನ ಆಗತ್ತೆ. ಸೊ ಈ ಒಂದು ಟೇಸ್ಟ್ ಇಲ್ಲಿ ಇರೋದಿಲ್ಲ. ಸೊ ನಾನು ಈ ಒಂದು ಜಾಗದಲ್ಲಿ ಯಾವ ರೀತಿಯಾಗಿ ಆಪಲ್ Farming ಅನ್ನ ಮಾಡ್ತಾರೆ ಅನ್ನುವಂಥದ್ದನ್ನ ನಾನು ಗ್ರೌಂಡ್ ರಿಪೋರ್ಟ್ ನಿಮ್ಮ Guarantee News ಕೊಡುವಂತ ಕೆಲಸ ಮಾಡಿದೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ ಉಲ್ಲಾಸ ಸಿರ್ವಾಸೆ, Guarantee News, Jammu Kashmir.
ರಾಜ್ಯದ ಮುಖ್ಯಮಂತ್ರಿಗಳಾದಿಯಾಗಿ ಇಲಾಖೆಯ ಸಚಿವರು ಇವತ್ತು ಎಲ್ಲಿ ಯಾವ ಕಾರ್ಯಕ್ರಮದಲ್ಲಿರ್ತಾರೆ, ಹೇಗೆ ಭೇಟಿ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರೆ ಆ ಕುರಿತ ಡೀಟೇಲ್ಸ್ ಇದೆ, ನೋಟ್ ಮಾಡ್ಕೊಳ್ಳಿ. ಇನ್ನು ಇವತ್ತು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲಿ ಚಿನ್ನ ಮತ್ತು ಬೆಳ್ಳಿಯ ದರ ಎಷ್ಟಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಇವತ್ತು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನಕ್ಕೆ ಒಂದು ಲಕ್ಷದ ಹದಿನೈದು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ಇದೆ. ಅದೇ ರೀತಿ ಒಂದು ಕೆಜಿ ಬೆಳ್ಳಿ ಬೆಲೆ ಒಂದು ಲಕ್ಷದ ಐವತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿ ಇದೆ.
ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಗಂಡ ಹೆಂಡತಿ ಮಾಡುವಂಥ ರೀಲ್ಸ್ ಇತ್ತೀಚೆಗೆ ಸಖತ್ ಟ್ರೆಂಡಿಂಗ್ನಲ್ಲಿ ಇರುತ್ತೆ. ಅದೇ ರೀತಿಯಲ್ಲಿ ಒಬ್ಬರು ಗಂಡ ಹೆಂಡತಿ ಒಂದಷ್ಟು ರೀಲ್ಸ್ ಮಾಡಿ ಸಖತ್ ಫೇಮಸ್ ಕೂಡ ಆಗಿದ್ದಾರೆ. ಪ್ರಮುಖವಾಗಿ ಈ ನೈಟ್ ವಿಡಿಯೋ ಕಾಲ್ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಮಾಡಿದ್ದಾರಂತೆ, ಅದನ್ನ ಒಂದ್ಸಲಿ ನೋಡ್ಬಿಡಿ.
ಏ, ಇದ್ರಲ್ಲಿ ಎರಡ್ ಸಾವಿರ ರೂಪಾಯಿ ಇಟ್ಟಿದ್ನಲ್ಲ ಎಲ್ಲಿ?
ಕೇಳಿಸ್ತಾ ಇಲ್ಲ.
ಎರಡ್ ಸಾವಿರ ರೂಪಾಯಿ ಇಟ್ಟಿದ್ನಲ್ಲ ಎಲ್ಲಿ?
ಹಾ, ಈ ಪರ್ಸು ನಿಂದೆ.
ಪರ್ಸಲ್ಲಿ ಎರಡ್ ಸಾವಿರ ರೂಪಾಯಿ ಇಟ್ಟಿದ್ನಲ್ಲ, ಎರಡ್ ಸಾವಿರ ಎಲ್ಲಿ?
ಕೇಳಿಸ್ತಾ ಇಲ್ಲ ರೀ.
ಸುಮ್ನೆ ಡೌ ಮಾಡ್ತಾ ಇದೀಯಾ?
ಅಯ್ಯೋ, ಸತ್ಯವಾಗ್ಲೂ ಕೇಳಿಸ್ತಾ ಇಲ್ಲ. ಬೇಕಾದ್ರೆ ನೀವು ಬಂದು ಇಲ್ಲಿ ಕುತ್ಕೊಂಡ್ ಕೇಳಿ.
ಎದ್ದೇಳ ಮೇಲೆ ಹೇಳು.
ನೈಟು ಎರಡ್ ಗಂಟೆಗೆ ವಿಡಿಯೋ ಕಾಲ್ ಮಾಡಿದ್ರಲ್ಲ, ಯಾರದು?
ಕೇಳಿಸ್ಲಿಲ್ಲ.
ನೈಟು ಎರಡ್ ಗಂಟೆಗೆ ವಿಡಿಯೋ ಕಾಲ್ ಮಾಡಿದ್ರಲ್ಲ, ಯಾರದು?
ಕೇಳಿಸ್ತಾ ಅಲ್ವೇ? ನೀನ್ ಹೇಳಿದ್ ಕರೆಕ್ಟು. ಇಲ್ಲಿ ಕುತ್ಕೊಂಡ್ರೆ ಏನು ಕೇಳಿಸ್ತಾ ಇಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಹ್ಮ್.
ಇದು ಈವರೆಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಾನು ಭರತನಾಟ್ಯ ಡಾನ್ಸ್.